ನಮ್ಮ ಲೈಫ್ನಲ್ಲಿ ಒಂದಲ್ಲ ಒಂದು ಸಾರಿ ಯಾವುದಾದರೂ ವಸ್ತುವನ್ನ ನೋಡಿದಾಗ ಇದನ್ನ ಹೇಗ್ ಮಾಡ್ತಾರಪ್ಪ ಅಂತ ಅಂದ್ಕೊಂಡೇ ಅಂದ್ಕೊಂಡಿರ್ತೀವಿ. ಈ ವಿಡಿಯೋದಲ್ಲಿ ಕೆಲವು ಅಂತಹ ವಸ್ತುಗಳನ್ನ ನೋಡೋಣ. Egg yolk separation. ಕೆಲವೊಮ್ಮೆ ಚಿಕ್ಕ ಚಿಕ್ಕ ಕೆಲಸಗಳು ಸಹ ಸ್ಟ್ರೆಸ್ ತರ್ತವೆ. ಅಂತಹ ಕೆಲಸಗಳಲ್ಲಿ ಎಗ್ ವೈಟ್ ಮತ್ತು ಎಗ್ ಯೋಕನ್ನ ಸಪರೇಟ್ ಮಾಡೋದು ಕೂಡ ಒಂದು. ಆದರೆ ಈಗ ಸೂಪರ್ ಮಾರ್ಕೆಟ್ನಲ್ಲಿ ಅದು ಕೂಡ ಸಿಗುತ್ತೆ. ಒಂದು ಎಗ್ಗನ್ನು ಒಡೆದು ಎಗ್ ವೈಟ್ ಹಾಗೂ ಯೋಕನ್ನ ಸಪರೇಟ್ ಮಾಡೋದು ಕಷ್ಟ. ಆದರೆ ಅವರು ಮಷೀನಲ್ಲಿ ಈ ಕೆಲಸವನ್ನ ಮಾಡ್ತಾರೆ. ಮೊದಲು ಮೊಟ್ಟೆಯನ್ನ ವಾಶ್ ಮಾಡಲಾಗುತ್ತೆ, ಆಮೇಲೆ ಅದನ್ನ ಕತ್ತರಿಸಲಾಗುತ್ತೆ. ನಂತರ ಎಗ್ ವೈಟ್ ಮತ್ತು ಎಗ್ ಯೋಕನ್ನ ಎರಡೂ ಸಪರೇಟ್ ಆಗಿ ಪ್ಯಾಕ್ ಮಾಡ್ತಾರೆ. ಗಂಟೆಗೆ ಸುಮಾರು ಐದರಿಂದ ಹತ್ತು ಸಾವಿರ ಎಗ್ಗಳನ್ನ ಸಪರೇಟ್ ಮಾಡಲಾಗುತ್ತೆ. Ice cream. Ice cream ಕೂಡ ಮಷೀನಲ್ಲೇ ತಯಾರಿಸ್ತಾರೆ. ಮಿಕ್ಸ್ ಮಾಡೋದು, ಅದನ್ನ ಫ್ರೀಸರ್ನಲ್ಲಿ ಇಡೋದು, ಪ್ಯಾಕಿಂಗ್ ಮಾಡೋದು ಎಲ್ಲವೂ ಮೊದಲು ಮಷಿನ್ಗೆ ಹಾಲು, ಕೆನೆ, ಬೆಣ್ಣೆ ಮತ್ತು ಸಕ್ಕರೆಯನ್ನ ಹಾಕಲಾಗುತ್ತೆ. ಜೊತೆಗೆ ಬೇಕಾದ ಫ್ಲೇವರ್ಗಳನ್ನ ಹಾಕ್ತಾರೆ. ನಂತರ ಅದನ್ನ ಎಂಬತ್ತರಿಂದ ತೊಂಬತ್ತೈದು ಡಿಗ್ರಿಯವರೆಗೆ ಕುದಿಸಲಾಗುತ್ತೆ. ನಂತರ ಮೌಲ್ಡ್ಸ್ಗಳಿಗೆ ಹಾಕಲಾಗುತ್ತೆ. ಆಮೇಲೆ ಅದನ್ನ ಹೆಪ್ಪುಗಟ್ಟಿಸಿ ಪ್ಯಾಕ್ ಮಾಡಿ ಮಾರ್ತಾರೆ. ಬ್ರೆಡ್. ಎಲ್ಲ ತಿನಿಸುಗಳಲ್ಲಿ ಹೆಚ್ಚಾಗಿ ಮಾರಾಟ ಆಗೋ ಲಿಸ್ಟ್ನಲ್ಲಿ ಬ್ರೆಡ್ ಕೂಡ ಬರುತ್ತೆ. ಈ ಬ್ರೆಡ್ ಕೂಡ ಅಧಿಕ ಪ್ರಮಾಣದಲ್ಲಿ ಫ್ಯಾಕ್ಟರಿಗಳಲ್ಲೇ ತಯಾರಾಗೋದು. ಮೊದಲು ಹಿಟ್ಟನ್ನ ಕಲಸಿ ನಂತರ ಉಂಡೆಯಂತೆ ಮಾಡಲಾಗುತ್ತೆ. ಅದನ್ನ ಮತ್ತೊಂದು ಮಷೀನಲ್ಲಿ ತಮಗೆ ಬೇಕಾದ ಆಕಾರದಲ್ಲಿ ಮಾಡಿ ಫರ್ಮೆಂಟೇಷನ್ ಆಗಲು ಬಿಡ್ತಾರೆ. ನಂತರ ಅದನ್ನ ಬೇಯಿಸಿ ಪ್ಯಾಕ್ ಮಾಡಲಾಗುತ್ತೆ. ಕಾಂಡಮ್ಸ್ಗಳು. ಕಾಂಡಮ್ಸ್ಗಳನ್ನ ತಯಾರಿಸಿದ ಮೇಲೆ ಅನೇಕ ಕ್ವಾಲಿಟಿ ಟೆಸ್ಟ್ಗಳನ್ನ ಮಾಡಲಾಗುತ್ತೆ. ಇದನ್ನ ಲೇಟೆಕ್ಸ್ನಿಂದ ಮಾಡಿರ್ತಾರೆ. ಲೇಟೆಕ್ಸ್ನೊಂದಿಗೆ ಕೆಲವು ರಾಸಾಯನಿಕಗಳನ್ನ ಸೇರಿಸಲಾಗುತ್ತೆ. ಇದರಿಂದ ಅದರ ಸ್ಥಿರತೆ ಹೆಚ್ಚಾಗುತ್ತೆ. ಆ ರಾಸಾಯನಿಕಗಳು ಲೇಟೆಕ್ಸ್ನೊಂದಿಗೆ ವರ್ತಿಸಿ ಅದು ಬಾಳಿಕೆ ಬರುವಂತೆ ಮಾಡುತ್ತದೆ. ನಂತರ ಅದನ್ನ ಮತ್ತೆ ಟೆಸ್ಟ್ ಮಾಡಲಾಗುತ್ತೆ. ನಂತರ ಅದನ್ನ ಕೆಲವು ಕೆಮಿಕಲ್ಗಳ ಪೌಡರ್ನಲ್ಲಿ ಹಾಕಿ ಎರಡು ದಿನಗಳವರೆಗೆ ಎಲೆಕ್ಟ್ರಿಕ್ ಟೆಸ್ಟ್ ಅನ್ನ ಮಾಡಲಾಗುತ್ತೆ. ನಂತರ ಅದನ್ನ ಫಾಯಿಲ್ ಹಾಗೂ ಲೂಬ್ರಿಕೇಟ್ಗಳನ್ನ ಹಾಕಿ ಮಾರ್ಕೆಟ್ಗೆ ಬರುವುದಕ್ಕೂ ಮುಂಚೆ ಮತ್ತೊಮ್ಮೆ ಟೆಸ್ಟ್ ಅನ್ನ ಮಾಡಲಾಗುತ್ತೆ. ಈ ವಿಡಿಯೋ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.